ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಕಡೆ NarendraModi ಅವರು ಭಕ್ತಿ ಸುಧೆಯಲ್ಲಿ ಮೀಯುತ್ತಿದ್ದರೆ, ಪುಣ್ಯ ಜಲವನ್ನು ಕಲಶದಲ್ಲಿ ಹಿಡಿದುಕೊಂಡು ಬರ್ತಾ ಇದ್ದರೆ, ಆ ಕಡೆ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಒಂದೇ ಒಂದು ಲೋಕಸಭಾ ಸೀಟ್ ಇರುವಂಥ ನಾಗಾಲ್ಯಾಂಡ್ನಲ್ಲಿ ಐದೈದು ದಿವಸ ವಾಸ್ತವ್ಯವನ್ನು ಹೂಡ್ತಾರೆ. ಈ ಈಶಾನ್ಯ ರಾಶ ರಾಜ್ಯಗಳತ್ತ ತಮ್ಮ ದೃಷ್ಟಿಯನ್ನು ನೆಟ್ಟಿದ್ದಾರೆ. ಅವರು ಈ ದೇಶದಲ್ಲಿ ಒಂದು ದೊಡ್ಡದಾದಂಥ ಮಹಾಪರ್ವ ನಡೀತಾ ಇದೆ ಅನ್ನುವಂಥ ಕಲ್ಪನೆಯೇ ಇಲ್ವಾ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಇಡೀ ದೇಶ ರಾಮನಾಮ ಜಪದಲ್ಲಿ ಮುಳುಗಿದ್ದರೆ ಇವರು ಕ್ರಿಶ್ಚಿಯನ್ನರನ್ನು ಓಲೈಸಲಿಕ್ಕೆ ಈಶಾನ್ಯ ರಾಜ್ಯಗಳಿಗೆ ಮಣಿಪುರ, ನಾಗಾಲ್ಯಾಂಡು, ಮಿಜೋರಾಂ ಅಲ್ಲಿ ಓಡಾಡಿಕೊಂಡಿದ್ದಾರೆ. ಇದರಿಂದ ರಾಜಕೀಯ ಲಾಭವೂ ಇಲ್ಲ, ಧರ್ಮದ ಪುನರುತ್ಥಾನವೂ ಇಲ್ಲ, ತನ್ನ ಪುನರುತ್ಥಾನವೂ ಜೀರ್ಣೋದ್ಧಾರವೂ ಸಾಧ್ಯ ಇಲ್ಲ. ಇದನ್ನು ಯಾರು ಹೇಳಬೇಕು ರಾಹುಲ್ ಗಾಂಧಿಗೆ ನನಗಂತೂ ಗೊತ್ತಿಲ್ಲ. ಇವರ ಥಿಂಕ್ ಟ್ಯಾಂಕ್ ಹೇಗೆ ಕೆಲಸ ಮಾಡ್ತದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಹೇಗೆ ಅಪಸವ್ಯಗಳನ್ನು ಮಾಡಿಕೊಳ್ಳುತ್ತೆ ಅನ್ನೋದಕ್ಕೆ ಈ ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರುವಂಥದ್ದು. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕಾಂಗ್ರೆಸ್ಸನ್ನು ತೊರಿತಾ ಇದ್ದಾರೆ. ನಿಮಗೆ ಗೊತ್ತಿರಬೇಕು, ಬಹಳ ಸೀನಿಯರ್ ಲೀಡ್ರು, ಹರಿಯಾಣದ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು. ಆತನ ಹೆಸರು ಅಶೋಕ್ ತನ್ವರ್ ಅಂಥೇಳಿ. ಈ ಅಶೋಕ್ ತನ್ವರು ರಾಹುಲ್ ಗಾಂಧಿಗೆ ಅತ್ಯಂತ ನಿಕಟವಾದಂಥ ವ್ಯಕ್ತಿ, ಎಡಬಲ ಅಂತಾರಲ್ಲ ಆ ರೀತಿ ಇದ್ದಂಥ ಮನುಷ್ಯ. ಆತ ಕಾಂಗ್ರೆಸ್ಸನ್ನು ತೊರೆದ್ಬಿಟ್ಟ. ಹರಿಯಾಣದ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀತ, ಈಗ ಭಾರತೀಯ ಜನತಾ ಪಕ್ಷ ಸೇರ್ಕೊಂಡಿದ್ದಾನೆ. ಇನ್ನೊಂದು ವಿಷಯ ಹೇಳ್ತೀನಿ, ಸುಶೀಲ್ ಕುಮಾರ್ ಶಿಂದೆ ಮಾಜಿ ಗೃಹ ಸಚಿವ, ಕಾಂಗ್ರೆಸ್ನವರು, ಸೀನಿಯರ್ ಲೀಡರ್, ಅವರು ಕಾಂಗ್ರೆಸ್ ತೊರೆದು ಭಾರತೀಯ ಜನತಾ ಪಕ್ಷಕ್ಕೆ ಬರಲಿಕ್ಕೆ, ಶಿಂದೆ ಬಣವನ್ನು ಸೇರ್ಕೊಳ್ಳಿಕ್ಕೆ, ಶಿವಸೇನೆ ಬರಲಿಕ್ಕೆ ತಯಾರಿ ನಡೆಸಿದ್ದಾರಂತೆ. ಅಂದರೆ ಕಾಂಗ್ರೆಸ್ ಪಕ್ಷದ ಪತನ, ಹಿಂದೂ ಧರ್ಮದ ಜೀರ್ಣೋದ್ಧಾರ, ಪುನರುತ್ಥಾನ ಏಕಕಾಲಕ್ಕೆ ನಡೀತಾ ಇರುವಂಥ ಮಹಾಪರ್ವ ಇದು ಅಂತ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು. ನೋಡಿ, NarendraModi ಅವರು ಪುಣ್ಯಸ್ನಾನವನ್ನು ಮಾಡಿ ಅಲ್ಲಿಂದ ಪುಣ್ಯ ಜಲವನ್ನು ತೆಗೆದುಕೊಂಡು ಕಳಶದಲ್ಲಿ ನಮ್ಮೆದುರಿಗೆ ಬರುವ ದೃಶ್ಯವನ್ನು ನೋಡೋದಿದೆಯಲ್ಲ, ಅದು ನಮ್ಮಲ್ಲಿ ಪುಳಕವನ್ನು ಉಂಟು ಮಾಡುವಂಥದ್ದು, ಒಂದು ದಿವ್ಯವಾದಂಥ ಅನುಭೂತಿ ಇದು, ಒಂದು ಅನಿರ್ವಚನೀಯವಾದಂಥ ಆನಂದ ಇದು. ಇಡೀ ದೇಶ ಅದರಲ್ಲಿ ಮುಳುಗಿದೆ ಇವತ್ತು. ಯಾವುದೇ ಪ್ರದೇಶವನ್ನು ನೋಡ್ಬಿಡಿ, ಯಾವುದೇ ಮೂಲೆಗೆ ಹೋಗಿ. ಇದರ ಮಧ್ಯೆ ತಮಿಳುನಾಡಿನ ಸರ್ಕಾರ ದೇವಸ್ಥಾನದಲ್ಲಿ ರಾಮ ಪೂಜೆ ಮಾಡುವ ಹಾಗಿಲ್ಲ, ನೀವು ವಿಶೇಷವಾದ ಪೂಜೆಗಳನ್ನ ಮಾಡುವ ಹಾಗಿಲ್ಲ, ಎಲ್ಲಿಯೂ ಅನ್ನದಾನ ನಡೆಸುವ ಹಾಗಿಲ್ಲ ಅಂತ ಒಂದು ಆದೇಶವನ್ನು ಮಾಡಿದೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಟ್ವೀಟ್ ಮಾಡಿದ್ದಾರೆ. ಒಂದು ಪತ್ರಿಕೆಯ ತುಣುಕನ್ನು ಕೂಡ ಅವರು ಅದರ ಜೊತೆ ಅಟ್ಯಾಚ್ ಮಾಡಿದ್ದಾರೆ. ತಮಿಳುನಾಡು ಸರ್ಕಾರ ಏನಿದೆ, ಅಲ್ಲಿ ಮುಜರಾಯಿ ಇಲಾಖೆ ಏನಿದೆ, ಅದು ಅಲ್ಲಿಯ ದೇವಸ್ಥಾನದಲ್ಲಿ ನಿಷೇಧವನ್ನೇ ಹೇರಿದೆ ಅಂತೆ. ಅವತ್ತಿನ ದಿವಸ ಪ್ರಾಣ ಪ್ರತಿಷ್ಠೆ ಇದು ಸಂದರ್ಭದಲ್ಲಿ ಇವತ್ತಿನ ದಿವಸ ಯಾವುದೇ ರೀತಿಯ ವಿಶೇಷ ಪೂಜೆಗಳನ್ನು ನಡೆಯುವ ಹಾಗಿಲ್ಲ ರಾಮನ ಹೆಸರಿನಲ್ಲಿ ಅಂತ.
ಕ್ರೈಸ್ತ ಮತಾಂತರದಲ್ಲಿ ಮುಂದೆ ಅತ್ಯಂತ ಗಣನೀಯವಾದಂಥ ಹೆಚ್ಚಳವನ್ನು ಮಾಡಿಕೊಂಡಿರುವಂಥ ರಾಜ್ಯ ಇದು. ಸ್ಟಾಲಿನ್ ಮತ್ತು ಆತನ ಮಗ ಇದ್ದಾರಲ್ಲ, ಅವ್ರು ಎಂಥ ಧರ್ಮದ್ರೋಹಿಗಳು ಅಂದರೆ, ಹಿಂದೂ ಧರ್ಮದ್ರೋಹಿಗಳು ಅಂದರೆ ಹೆಸರೇ ಸ್ಟಾಲಿನ್ ಬಿಡಿ, ಅದು ಬೇರೆ ವಿಚಾರ. ತಾಯಿ ಹಿಂದೂ ಧರ್ಮದ ಪ್ರತಿಪಾದಕಿಯಂತೆ, ಇವರಿಬ್ಬರು ಕ್ರೈಸ್ತ ಧರ್ಮದ ಮತಾಂತರ ಮಾಡ್ತಾರಂತೆ. ಯಾವ ಎಫ್ ಸಿ ಆರ್ ಎ ಕಾನೂನು ತಂದರು, ಯಾವಾಗ ಫಾರಿನ್ ಫಂಡ್ ಬರುವುದನ್ನು ನಿಲ್ಲಿಸಿದ್ರು, ಅವಾಗ ಇದು ಹೊಸ ಗಿಮಿಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ಇವರೆಲ್ಲ ಮತಾಂತರದವ್ರು. ಏನು, ಇಲ್ಲಿಂದ ಯಾವುದೋ ಒಂದು ವಸ್ತುವನ್ನು ವಿದೇಶಕ್ಕೆ ಕಳಿಸೋದು, ಅತಿ ಹೆಚ್ಚು ದುಡ್ಡನ್ನು ಅದರಲ್ಲಿ ತೋರಿಸೋದು. ಬಿಲ್ ಅಮೌಂಟು ಒಂದು ಥೌಸಂಡ್ ಡಾಲರ್ಸ್, ಒಂದು ಲ್ಯಾಕ್ ಡಾಲರ್ ಇದೆ ಅಂತ ತಿಳ್ಕೊಳ್ಳಿ, ಹತ್ತು ಲಕ್ಷ ಡಾಲರ್ ಅಂತ ಅದನ್ನ ಇಲ್ಲಿಂದ ಕಳಿಸ್ಬಿಡೋದು, ಅಲ್ಲಿಂದ ದುಡ್ಡು ತರಿಸ್ಕೊಳ್ಳೋದು, ಅದನ್ನು ಮತಾಂತರಕ್ಕೆ ಬಳಸೋದು. ಈ ರೀತಿ ತಮಿಳುನಾಡಿನಲ್ಲಿ ನಡೀತಾ ಇತ್ತು. ಸ್ವತಃ ಆರ್ ಎನ್ ರವಿ ಇದನ್ನು ಹೋಮ್ ಮಿನಿಸ್ಟ್ರಿಗೆ ತಿಳಿಸಿದರು. ಅದಾದಮೇಲೆ ಇದನ್ನು ನಟ್ಟು ಬೋಲ್ಟು ಟ್ರೈ ಮಾಡಿ ಟೈಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅಲ್ಲಿರುವಂಥ ಸರ್ಕಾರ ಇದಕ್ಕೆ ಆಸ್ಪದವನ್ನು ಕೊಡಲಿಲ್ಲ. ಈಗ ಅಲ್ಲಿ ಇಲಾಖೆ ಎಂಡೋಮೆಂಟ್ ಮಿನಿಸ್ಟ್ರಿ ಏನಿದೆ ಅದು ಹೇಳುತ್ತೆ, ಯಾವುದೇ ರೀತಿಯ ವಿಶೇಷ ಪೂಜೆ ಪೂಜೆಗಳು ಇಲ್ಲಿ ನಡೆಯುವ ಹಾಗಿಲ್ಲ ತಮಿಳುನಾಡಲ್ಲಿ. ರಾಮನ ಹೆಸರಿನ ಎರಡು ನೂರು ದೇವಸ್ಥಾನಗಳು, ವಿಶೇಷ ದೇವಸ್ಥಾನಗಳು ಅಲ್ಲಿ ಇರುವಂಥದ್ದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ. ಆ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯಲ್ಲಿ ಅನ್ನದಾನ ಮಾಡುವ ಹಾಗಿಲ್ಲ. ನೋಡಿ ಹೇಗಿದೆ ಇಡೀ ದೇಶದಲ್ಲಿ ಖಾಸಗಿಯಾಗಿ ಜನ, ದೇವಸ್ಥಾನ ಬಿಟ್ಬಿಡಿ, ಖಾಸಗಿಯಾಗಿ ಜನ ಕಂಡ ಕಂಡಲ್ಲಿ ಎಲ್ಲ ಅನ್ನ ಸಂತರ್ಪಣೆ ಇಡ್ತಾ ಇದ್ದಾರೆ. ಎಲ್ಲರೂ ರಾಮನಾಮ ಜಪ ಮಾಡ್ತಾ ಇದ್ದಾರೆ, ಕಣ ಕಣದಲ್ಲಿ ರಾಮ ಇದ್ದಾನೆ. ತಮಿಳುನಾಡಿನಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಅನ್ನದಾನ ಮಾಡುವ ಹಾಗಿಲ್ಲ ಅಂತ ಅಲ್ಲಿ ಸರ್ಕಾರ ಹೇಳುತ್ತೆ. ಸರ್ಕಾರ ಈಗ ಸ್ಪಷ್ಟೀಕರಣ ಕೊಡ್ತಾ ಇದೆ, ಆದರೆ ಈ ಸ್ಪಷ್ಟೀಕರಣ ನಾವು ನಂಬುವ ಹಾಗಿಲ್ಲ. ಇದೇ ರೀತಿ ಕೇರಳದಲ್ಲಿ ಮಾಡಿದ್ದು. ತಮಿಳುನಾಡಲ್ಲಿ ಇನ್ನೊಂದು, ಅವತ್ತಿನ ದಿವಸ ಇವತ್ತಿನ ದಿವಸ ಇಲ್ಲಿ ಕರೆಂಟ್ ಇಲ್ಲ ಅಂತ ತಮಿಳುನಾಡಿನಲ್ಲಿ. ಹಾಗಾದರೆ ಇವು ಯಾರು ಈ ಪ್ರಾಣ ಪ್ರತಿಷ್ಠಾಪನ ನೋಡೋ ನೋಡಲಿಕ್ಕೆ ಸಾಧ್ಯವೇ ಇಲ್ವಾ? ಸರ್ಕಾರ ಒಂದು ಹೆಜ್ಜೆ ಮುಂದಿಟ್ಟರೆ ಜನ ಮನಸ್ಸು ಮಾಡಿದ್ರೆ ನೂರು ಹೆಜ್ಜೆ ಮುಂದೆ ಹೋಗಿರ್ತಾರೆ. ಎಲ್ಲರೂ ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ನೋಡ್ಕೋತಾರೆ, ಮನೆಯಲ್ಲಿ ಇನ್ವರ್ಟರ್ ಇರ್ತದೆ, ಇನ್ವರ್ಟ್ರಲ್ಲಿ ನೋಡ್ತಾರೆ, ಬೇರೆ ಬೇರೆ ಕಡೆ ತಮ್ಮ ಬೇರೆ ಬೇರೆ ಮಾಧ್ಯಮಗಳನ್ನು ಬಳಸ್ಕೊಂಡು ಈ ಪುಣ್ಯ ದರ್ಶನವನ್ನು ಮಾಡ್ಕೋತಾರೆ. ರಾಮನ ದರ್ಶನವನ್ನು ಮಾಡ್ಕೊಳ್ಳಿಕ್ಕೆ ಎಲ್ಲರೂ ತಮ್ಮ ತಮ್ಮ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಎಲ್ಲರೂ ನೋಡ್ತಾರೆ. ದೇವಸ್ಥಾನದಲ್ಲಿ ವಿಶೇಷವಾದಂಥ ಪ್ರಸಾರ ಮಾಡುವ ಹಾಗಿಲ್ಲ ಅಂತ ತಮಿಳುನಾಡು ಸರ್ಕಾರ ಹೇಳುತ್ತೆ. ಅಂದರೆ ನೀವು ದೊಡ್ಡ ದೊಡ್ಡ ಟಿ ವಿ ಸ್ಕ್ರೀನ್ ಹಾಕುವ ಹಾಗಿಲ್ಲ, ಆ ರೀತಿಯಾದಂಥ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡುವ ಹಾಗಿಲ್ಲ. ನೋಡ್ರಿ, ಒಂದು ಸರ್ಕಾರ ಈ ರೀತಿ ಧರ್ಮದ್ರೋಹಿ ಕೆಲಸ ಮಾಡುತ್ತೆ ಅಂದರೆ ಅಲ್ಲಿಯ ಜನ ಅವ್ರನ್ನ ಆಯ್ಕೆ ಮಾಡ್ತಾರೆ, ಚುನಾಯಿತರನ್ನಾಗಿ ಮಾಡಿಸ್ತಾರೆ ಅಂತಂದ್ರೆ ನಾನು ನಂಬಲಿಕ್ಕೆ ಆಗೋದಿಲ್ಲ. ಅತಿ ಹೆಚ್ಚು ದೇವಸ್ಥಾನ, ನಮ್ಮ ಪರಂಪರೆಯ ದೇವಸ್ಥಾನಗಳು, ಆಗಮಿಕ ದೇವಸ್ಥಾನಗಳಿರೋದು, ಆಗಮಶಾಸ್ತ್ರ ದೇವಸ್ಥಾನ ಇರೋದು ತಮಿಳುನಾಡಿನಲ್ಲಿ. ಸ್ವತಃ ತಮಿಳುನಾಡಿಗೆ ನರೇಂದ್ರ ಮೋದಿ ಅವರು ಒಂಬತ್ತೂವರೆ ವರ್ಷದಲ್ಲಿ ಎಪ್ಪತ್ತೈದು ಸಲ ಭೇಟಿ ಕೊಟ್ಟಿದ್ದಾರೆ. ಚೆಕ್ ಮಾಡಿ ನೋಡಿ ನೀವು, ಎಪ್ಪತ್ತೈದು ಸಲ. ತಮಿಳುನಾಡು ಮತ್ತು ದಕ್ಷಿಣ ಭಾರತ ಉತ್ತರ ಭಾರತ ತಾರತಮ್ಯ ಅಂತ ಇವ್ರು ಮಾತಾಡ್ತಾ ಇದ್ದಾರಲ್ಲ, ಎಂಬತ್ತು ಜನರಿಗೆ ಧರ್ಮ ಇದು ಇದು ಪದ್ಮಶ್ರೀ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಸರ್ಕಾರದಲ್ಲಿ. ಮುಂಚೆ ಕಾಂಗ್ರೆಸ್ ಸರ್ಕಾರದಲ್ಲಿ ರೇಟ್ ಫಿಕ್ಸ್ ಆಗ್ತಾ ಇತ್ತು ಪದ್ಮಶ್ರೀಗೆ ಪದ್ಮಭೂಷಣಕ್ಕೆ ಮೂರು ಕೋಟಿ, ನಾಲ್ಕು ಕೋಟಿ, ಐದು ಕೋಟಿ, ಯಾರು ದುಡ್ಡು ಜಾಸ್ತಿ ಕೊಡ್ತಾರೋ ಅವ್ರಿಗೆ ಪ್ರಶಸ್ತಿ ಕೊಡಲಾಗ್ತಾ ಇತ್ತು. ಈಗ ಯಾವ ವ್ಯಕ್ತಿ ಅದಕ್ಕೆ ಯೋಗ್ಯನೋ, ಭಾಜನನಾಗಲಿಕ್ಕೆ ಯೋಗ್ಯನೋ ಅಂಥವನನ್ನು, ಪಾತ್ರನೋ ಅಂಥವನನ್ನು ಹುಡುಕಿ ಪ್ರಶಸ್ತಿ ಕೊಡುವಂಥ ಸ ಪರಂಪರೆ ಕಳೆದ ಒಂಬತ್ತೂವರೆ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ನರೇಂದ್ರ ಮೋದಿ ಅವರು ಎಂಬತ್ತು ಜನ ತಮಿಳುನಾಡಿನವರು ಕೊಟ್ಟಿದ್ದಾರೆ ಇಲ್ಲಿವರೆಗೂ ಪದ್ಮಶ್ರೀ ಪದ್ಮಭೂಷಣ ಪ್ರಶಸ್ತಿ. ಎಪ್ಪತ್ತೈದು ಸಲ ಭೇಟಿಯನ್ನು ಕೊಟ್ಟಿದ್ದಾರೆ. ಎಲ್ಲಿದೆ ತಾರತಮ್ಯ? ಅತಿ ಹೆಚ್ಚು ಅಭಿವೃದ್ಧಿ ಕೆಲಸಕ್ಕೆ ಕಾನ್ಸಂಟ್ರೇಟ್ ಮಾಡಿರುವುದೇ ತಮಿಳುನಾಡಿನಲ್ಲಿ. ಈಗ ರಾಮ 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 ಎಲ್ಲೆಲ್ಲಿ ಸಂಚರಿಸಿದ್ನೋ, ಎಲ್ಲಿ ಪುಣ್ಯ ಸ್ನಾನ ಮಾಡಿದ್ನೋ ಅದೇ ಜಾಗೆಗೆ ಹೋಗಿ ಮಿಂದು ಬಂದಿರುವಂಥದ್ದು ನರೇಂದ್ರ ಮೋದಿ. ಆದರೆ ರಾಹುಲ್ ಗಾಂಧಿ ಒಂದು ಸೀಟ್ ಇರುವಂಥ ಕ್ಷೇತ್ರಕ್ಕೆ ಹೋಗಿ ನಾಗಾಲ್ಯಾಂಡ್ನಲ್ಲಿ ಐದು ದಿವಸ ಕಳೀತಾರೆ. ಮಣಿಪುರಕ್ಕೆ ಹೋಗ್ತಾರೆ, ಅಲ್ಲಿ ಚರ್ಚ್ ಹುಡ್ಕೊಂಡು ಹೋಗ್ತಾರೆ, ಅಲ್ಲಿ ಕ್ರೈಸ್ತರನ್ನ ಭೇಟಿ ಆಗ್ತಾರೆ. ಕ್ರೈಸ್ತರ ಬಗ್ಗೆ ನನಗೆ ದ್ವೇಷ ಅಂತಲ್ಲ, ನೀನು ವಿಶೇಷ ಆಸ್ಥೆ ತೋರಿಸಿ ಅವರನ್ನು ನೀವು ಓಲೈಸುವ ಕೆಲಸ ಯಾಕೆ ಮಾಡ್ತೀರಿ ಅಂತ. ರಾಹುಲ್ ಗಾಂಧಿಗೆ ಚುನಾವಣೆ ಬಿಟ್ಬಿಡಿ, ಚುನಾವಣೆ ಬೇರೆ ವಿಚಾರ. ಹಿಂದೂ ಧರ್ಮದ ಜ ಭಾರತೀಯರಿದ್ದಾರೆ, ಬಹುಸಂಖ್ಯಾತ ಭಾರತೀಯರು, ಅವರ ನಾಡಿ ಮಿಡಿತ ಏನು ಅಂತ ಅರ್ಥ ಆಗಿಲ್ವಾ? ಇಡೀ ದೇಶ ರಾಮನಾಮ ಜಪ ಮಾಡ್ತಾ ಇದೆ, ನಾನು ಈ ರೀತಿ ಹುಚ್ಚುಚ್ಚಾರ ಮಾಡ್ತಾ ಇದ್ದೀನಿ ಅಂತ ಆತನಿಗೆ ಗೊತ್ತೇ ಆಗೋದಿಲ್ವಾ? ಇದನ್ನು ನೋಡಿ ಕಾಂಗ್ರೆಸ್ಸಿಗರು ಕೂಡ ರೋಸಿ ಹೋಗಿದ್ದಾರೆ. ನೋಡಿ, ಎಲ್ಲ ಕ್ಷೇತ್ರದ ಜನ ಈಗ ಅಯೋಧ್ಯೆಗೆ ಬಂದಿರೋದು. ವಿಶೇಷ ವಿಮಾನದಲ್ಲಿ ರಜನಿಕಾಂತ್ ಬಂದರು, ವಿಶೇಷ ವಿಮಾನದಲ್ಲಿ ಲಖನೌನಲ್ಲಿ ಬಂದರು. ಹನ್ನೆರಡು ಸುತ್ತಮುತ್ತಲು ಇರುವಂಥ ವಿಮಾನ ನಿಲ್ದಾಣಗಳು ಭರ್ತಿಯಾಗಿ ಹೋಗಿದ್ದಾವೆ ವಿಮಾ ವಿಶೇಷ ವಿಮಾನಗಳಿಂದ. ಲಖನೌ ಬಿಟ್ಬಿಡಿ, ಅಯೋಧ್ಯೆಯ ಹೊಸ ವಿಮಾನ ನಿಲ್ದಾಣ ಬಿಟ್ಬಿಡಿ, ಸುತ್ತಮುತ್ತ ಎಲ್ಲೆಲ್ಲಿ ಏರ್ಪೋರ್ಟ್ಗಳಿದೆ, ಎಲ್ಲೆಲ್ಲಿ ಇದೆ, ಎಲ್ಲ ಕಡೆ ಕಿಕ್ಕಿರಿದಂಥ ವಿಮಾನಗಳು, ವಿಶೇಷ ವಿಮಾನಗಳು. ಹಾಗೆ ಎಲ್ಲ ಕ್ಷೇತ್ರಗಳ ದಿಗ್ಗಜರು ಬರ್ತಾರೆ. ಸಿನಿಮಾ ನಟರು, ಕ್ರೀಡಾಪಟುಗಳು, ರಾಜಕಾರಣಿಗಳು, ಸಾಧಕರು, ಇಂಡಸ್ಟ್ರಿಯಲಿಸ್ಟ್ಗಳು, ಬರಹಗಾರರು, ನಟರು, ಯಾರು ಬರಲ್ಲ ಹೇಳಿ, ಎಲ್ಲರೂ ಬಂದಿದ್ದಾರೆ. ಯಾಕೆ ಬಂದರು? ಎಲ್ಲರ ಕಣಕಣದಲ್ಲಿ ರಾಮನಿದ್ದಾನೆ, ಯಾರಿಗೂ ತೋರಿಕೆಗೆ ಬಂದದ್ದಲ್ಲ ಅವರು. ಇಂಥದೊಂದು ಪುಣ್ಯ ಮುಹೂರ್ತದಲ್ಲಿ, ಇಂಥದೊಂದು ಪುಣ್ಯ ಕಾಲದಲ್ಲಿ ನಾನು ಕೂಡ ಉಪಸ್ಥಿತನಿದ್ದೇನೆ, ನಾನು ಕೂಡ ಸಾಕ್ಷಿ ಆಗ್ತಾ ಇದ್ದೀನಿ. ಅಂಥದ್ದೊಂದು ಸಾರ್ಥಕ್ಯಕ್ಕಾಗಿ ಬಂದಿರೋದು ಇವರು, ಯಾರನ್ನೂ ಓಲೈಸ್ಲಿಕ್ಕೆ ಬಂದಿಲ್ಲ. ಕಾಂಗ್ರೆಸ್ಸಿಗರಿಗೆ ಇದು ಅರ್ಥನೇ ಆಗೋದಿಲ್ಲ. ಹೀಗಾಗಿ ಕಾಂಗ್ರೆಸ್ಸಿನಲ್ಲಿರುವಂಥ ದೈವ ಭಕ್ತರು ಯಾರಿದ್ದಾರೆ ಅವರೆಲ್ಲ ಕಾಂಗ್ರೆಸ್ಸನ್ನು ತೊರೆಯುವಂಥ ಕಾಲ ಬಂದಿದೆ. ಅವರೆಲ್ಲ ಈ ಅಯೋಧ್ಯೆ ಕಾರ್ಯಕ್ರಮ ಮುಗಿದ ಮುಂದೆ ಒಂದು ವಾರದ, ಈ ಒಂದು ವಾರದಲ್ಲಿ ನೋಡಿ ಏನೇನು ಬದಲಾವಣೆಗಳಾಗ್ತಾವಂತ ಸುಮ್ಮನೆ ಗಮನಿಸ್ತಾ ಬನ್ನಿ. ಇಡೀ ಕಾಂಗ್ರೆಸ್ಸಿನ ಬಹುಪಾಲು ನಿಷ್ಠರಾಗಿ ಅಂತ ಯಾರು ಅಂದ್ಕೊಂಡಿದ್ರು ಅವರೆಲ್ಲ ಬಿಟ್ಟು ಹೊರಗಡೆ ಬರುವಂಥ ಕಾಲ ಬಂದು ನಿಂತಿದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.